Hi friends, welcome back to my channel. ನಮ್ಮ ಮನೇಲಿ ಇವತ್ತು ಭೀಮನ ಅಮಾವಾಸ್ಯೆ ಯಾವ ಥರ ಮಾಡಿದ್ವಿ ಅಂತ ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ನಾನು ಏನು ಮಾಡಿದೆ ಅಂದರೆ, ಬಾಗಿಲು ನೀಟಾಗಿ ಒರೆಸ್ಕೊಂಡು ರಂಗೋಲಿ ಹಾಕಿದ್ದೀನಿ. ನೆಕ್ಸ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಒಂದು ತಟ್ಟೆ ತೊಗೊಂಡಿದ್ದೀನಿ, ತಾಮ್ರದ ತಟ್ಟೆ. ಅದರಲ್ಲಿ ಓಮ್ ಅಂತ ಹೇಳಿ ಕೈಯಿಂದನೇ ಬಿಡಿಸ್ಬಿಟ್ಟು ಅದ್ರ ಮೇಲೆ ಎರಡು ದೀಪಗಳನ್ನ ಇಡ್ತಾಯಿದ್ದೀನಿ. ಅದು ಕಂಬಗಳಿರೋ ದೀಪಗಳನ್ನಿಟ್ಟರೆ ವ್ರತಕ್ಕೆ ಚೆನ್ನಾಗೆ ಅಂತ ಹೇಳ್ತಾರೆ. ನೋಡಿ, ನಾನು ನನ್ನ ಹತ್ರ ಬೆಳ್ಳಿ ದೀಪಗಳು ಇರಲಿಲ್ಲ, ನಾನು ಇದು ತಾಮ್ರದ್ದೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅರಿಶಿಣದ ಕೊಂಬನ್ನ ಎರಡು ದೀಪಕ್ಕೂ ಕಟ್ತಾಯಿದ್ದೀನಿ, ಮತ್ತು ಹಾಗೆ ಹೂಗಳನ್ನು ಎರಡು ದೀಪಕ್ಕೂ ಕಟ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನು ಮಾಡಬೇಕಂದ್ರೆ, ಫಸ್ಟು ವೀಳ್ಯದೆಲೆ ತೊಗೊಂಡು ಅದಕ್ಕೆ ಕುಂಕುಮ ಹಚ್ಚಿ ದೀಪದ ಕೆಳಗಡೆ ಇಡಬೇಕು. ಅದು ನಾನು ಮರ್ತುಬಿಟ್ಟಿದ್ದೆ, ನೋಡಿ ಇಡ್ತಾಯಿದ್ದೀನಿ. ದೀಪಗಳು ಕೆಳಗಿಟ್ಟು ನೆಕ್ಸ್ಟು ನಾವು ವಿಘ್ನೇಶ್ವರನ ನಾವು ಅದ್ರ ಜೊತೆ ಇಟ್ಟರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಬೆಳ್ಳಿದು ಇತ್ತು, ಅದನ್ನೇ ಇಡ್ತಾಯಿದ್ದೀನಿ. ಮತ್ತು ದಾರದನ್ನ ಯಾವ ಥರ ಗಂಟು ಹಾಕ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನನ್ನ ಹತ್ರ ವೈಟ್ ದಾರ ಇತ್ತು, ಸೊ ಯೆಲ್ಲೋ ಕಲರ್ ಬೇಕಲ್ವ ಅದಕ್ಕೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಅರಿಶಿಣನ ದಾರಕ್ಕೆ ಹಚ್ಕೊಂಡು ಗಂಟುಗಳು ಹಾಕ್ಕೋತಾ ಇದ್ದೀನಿ. ನಿಮಗೆ ಗೊತ್ತಲ್ವಾ, ಹನ್ನೆರಡು ಗಂಟುಗಳು ಹಾಕ್ಕೋಬೇಕಂದ್ರೆ ಹನ್ನೊಂದು ಗಂಟುಗಳು ನಾವು ದಾರದಲ್ಲಿ ಹಾಕ್ಕೋಬೇಕು. ಇನ್ನು ಒಂದು ಗಂಟು ಬಂದು ನಾವು ಹೂವು ಕಟ್ತೀವಲ್ಲ, ಅದರಲ್ಲಿ ಒಂದು ಗಂಟು ಹಾಕಿದರೆ ಹನ್ನೆರಡು ಗಂಟು ಆಗ್ತವೆ. ದಾರ ಎಷ್ಟು ಎಳೆ ತೊಗೋಬೇಕಂದ್ರೆ ಒಂಬತ್ತು ಎಳೆ ದಾರ ತೊಗೋಬೇಕು ಮದುವೆ ಆದವರು. ಮದುವೆ ಆಗದೇ ಇರೋರು ಐದು ಎಳೆ ದಾರ ತೊಗೋಬೇಕು. ನೋಡಿ, ನಾನು ಒಂಬತ್ತು ಎಳೆ ದಾರ ತೊಗೊಂಡು ಹನ್ನೆರಡು ಗಂಟು ಹಾಕಿ ಕಂಕಣ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಈ ಥರ ಪೂಜೆ ಮಾಡಿದ್ದೀನಿ. ಮನೆ ಪೂಜೆನೂ ಆಗಬೇಕಲ್ವ, ಅದೇ ಟೈಮಲ್ಲಿ ದೇವ್ರ ಪೂಜೆ ಎಲ್ಲ ಮಾಡಿ ನೆಕ್ಸ್ಟು ಭೀಮನ ಅಮಾವಾಸ್ಯೆಗೂ ಏನೇನು ಪೂಜೆ ವಿಧಾನ ಇದೆಯೋ ಅದೆಲ್ಲ ಮಾಡಿ ದೀಪಗಳು ಹಚ್ತಾ ಇದ್ದೀನಿ. ಅದ್ರ ಜೊತೆ ದೀಪದ ಕಂಬಗಳು ಇಟ್ಟಿದ್ದೀವಲ್ವ, ಪಾರ್ವತಿ ಪರಮೇಶ್ವರ ಸ್ವರೂಪ ಅಂತ ಹೇಳ್ತಾರೆ ಅವನ್ನ. ಅದ್ರ ಜೊತೆ ಇನ್ನೂ ಎರಡು ದೀಪಗಳನ್ನ ಹಚ್ಚಬೇಕು. ನೋಡಿ, ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿದೆ, ಕಲ್ಲಲ್ಲಿ ಮಾಡಿದ್ದಾರೆ. ಮತ್ತು ಇವಾಗ ನಾನು ನೋಡಿ ವಿಭೂತಿ ಹಚ್ತಾ ಇದ್ದೀನಿ. ಎರಡು ಕಂಬಗಳಿಗೂ ವಿಭೂತಿ ಹಚ್ತಾ ಇದ್ದೀನಿ, ಮತ್ತು ಕುಂಕುಮ ಮತ್ತು ಭಂಡಾರನೂ ಹಚ್ತಾ ಇದ್ದೀನಿ. ಎಲ್ಲ ಹೆಣ್ಮಕ್ಳು ಈ ಪೂಜೆ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ನೋಡಿ, ಕೆಲವರು ಭೀಮನ ಅಮಾವಾಸ್ಯೆ ಅಂದರೆ ಪಾದ ಪೂಜೆ ಮಾಡೋದು ಅಷ್ಟೇ ಅಂತ ಅಂದ್ಕೊಂಡಿದ್ದಾರೆ. ಅಲ್ಲ, ಈ ಥರ ಕಂಬಗಳನ್ನಿಟ್ಟು ವ್ರತ ಥರ ಮಾಡಬೇಕು. ಅದನ್ನು ಮಾಡಿದ್ರೇ ಪೂಜೆ ಕಂಪ್ಲೀಟ್ ಆಗೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕ ದೀಪದ ಕಂಬಗಳನ್ನಿಟ್ಟು, ದೀಪದ ಕಂಬಗಳು ಬಂದು ಪಾರ್ವತಿ ಪರಮೇಶ್ವರ ಸ್ವರೂಪ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅದಿಟ್ಟು ಪೂಜೆ ಮಾಡಬೇಕು.
ನೋಡಿ, ಕರ್ಪೂರದ ಆರತಿ ಮಾಡಿ ಆಯಿತು. ನಾನು ಇವಾಗ ಊದ್ಬತ್ತಿ ಹಚ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ದೀಪಗಳು, ಖುಷಿ ಆಯಿತು ನನಗೆ. ನೋಡಿ, ಇವಾಗ ಪಾದ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ ಎಲ್ಲ. ಒಂದು ತಟ್ಟೆ ತಗೊಂಡು ಅದರಲ್ಲಿ ಪಾದಗಳನ್ನ ಇರಿಸಿ ನೀಟಾಗಿ ಪಾದ ತೊಳಿಬೇಕು. ಅಂದರೆ ಇಂಬಡಿ ಎಲ್ಲನೂ ನೀಟಾಗಿ ವಾಶ್ ಮಾಡಬೇಕು. ಅದೆಲ್ಲ ವಾಶ್ ಮಾಡಿ ಆದಮೇಲೆ ಆ ನೀರನ್ನ ಗಿಡಕ್ಕೆಲ್ಲ ಹಾಕೋಕ್ಕೆ ಹೋಗಬೇಡಿ, ಸಿಂಕಲ್ಲಿ ಹಾಕಿ. ಅದಾದಮೇಲೆ ಮತ್ತೆ ಅದೇ ತಟ್ಟೆಲೇ ಕಾಲಿಡಿಸ್ಬೇಕು. ಮತ್ತು ಅವರಿಗೆ ನಾನು ಕಂಕಣ ಕಟ್ತಾಯಿದ್ದೀನಿ. ಅದೇ ಗಂಟು ಹಾಕಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಹನ್ನೆರಡು ಗಂಟಿದೆ, ಅದನ್ನು ಹಸ್ಬೆಂಡಿಗೆ ಕಟ್ತಾಯಿದ್ದೀನಿ. ಅವರು ನನಗೆ ಕಟ್ಟಿದರು. ಕಟ್ಟಿ ಆದಮೇಲೆ ಫಸ್ಟ್ ನಾನು ಅವ್ರಿಗೆ ಕುಂಕುಮ ಇಟ್ಟೆ. ಅದಾದಮೇಲೆ ಅವರು ನನಗೆ ಕುಂಕುಮ ಹಚ್ಚಿದರು. ನೋಡಿ, ಇವಾಗ ವಿಭೂತಿ ಹಚ್ತಾಯಿದ್ದೀನಿ, ಮತ್ತು ಕುಂಕುಮ ಮತ್ತು ಅರಿಶಿನ ಎರಡೂ ಹಚ್ತಾಯಿದ್ದೀನಿ, ಮತ್ತು ಹೂವು ಇಡ್ತಾಯಿದ್ದೀನಿ, ಅಕ್ಷತೆ ಹಾಕಿದೆ ಸ್ವಲ್ಪ. ಇವಾಗ ಆರತಿ ಬೆಳಗ್ತೀನಿ. ಈ ಭೀಮನ ಅಮಾವಾಸ್ಯೆ ಬಂದುಬಿಟ್ಟು ಶ್ರಾವಣ ಸ್ಟಾರ್ಟ್ ಆಗೋ ಮುಂಚೆ ಬರುತ್ತಲ್ವ, ಅಂದರೆ ಅಮಾವಾಸ್ಯೆಯಿಂದನೇ ಶ್ರಾವಣ ಸ್ಟಾರ್ಟ್ ಅಂತ ಹೇಳ್ತಾರೆ. ಶ್ರಾವಣದ ಮೊದಲನೇ ಹಬ್ಬ ಅಂತಲೇ ಕರಿಬೋದು ಈ ಭೀಮನ ಅಮಾವಾಸ್ಯೆನ. ನೋಡಿ, ಆರತಿ ಬೆಳಗಾಯಿತು, ಊದ್ಬತ್ತಿನೂ ಬೆಳಗ್ತಾ ಇದ್ದೀನಿ. ನಮಸ್ಕಾರ ಮಾಡ್ಕೋಬೇಕು. ನೋಡಿ, ಅಕ್ಷತೆಗಳಾಗ್ತಾ ಇದ್ದಾರೆ ಅವರು. ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಾಯಿದ್ದೀನಿ. ನೋಡಿ, ಹಸ್ಬೆಂಡ್ ಏನಾದರೂ ಉಡುಗೊರೆ ಕೊಟ್ಟರೆ ಓಕೆ, ಕೊಡಲಿಲ್ಲ ಅಂದ್ರೂ ಬೇಜಾರಾಗಿ ಮಾಡ್ಕೋಬೇಡಿ, ಓಕೆನಾ. ಮತ್ತು ಇವಾಗ ನನ್ನ ಹಸ್ ನನ್ನ ಮಕ್ಕಳಿಗಿಬ್ಬರಿಗೂ ನಾನು ಕಂಕಣದ್ದು ದಾರ ಮಾಡಿ ಇಟ್ಟಿದ್ದೆ, ಅವರಿಗೂ ಕಟ್ಟೋಣ ಅಂತ ಹೇಳಿ. ನೋಡಿ, ಅದು ಎಷ್ಟು ಚೆನ್ನಾಗಿ ಕಟ್ಟಿಸ್ಕೊತಾ ಇದ್ದಾನೆ. ಮತ್ತು ನನ್ನ ಮಗಳು ಅಷ್ಟೇ, ಅದು ಕಟ್ಟಿ ಒಂದು ನಿಮಿಷಕ್ಕೇ ಕಿತ್ತು ಬಿಸಾಕ್ಬಿಟ್ಲು ಅವಳು. ಅವಳಿಗೆ ಇರಿಟೇಟ್ ಆಯಿತು ಅನಿಸುತ್ತೆ. ನಾನು ಸ್ವಲ್ಪ ಲೂಸಲ್ಲೇ ಕಟ್ಟಿದ್ದೆ, ಅಂದರೂ ಕಿತ್ತು ಬಿಸಾಡಿದ್ದಾಳೆ. ಅವಳ ಕೈಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಯೆಲ್ಲೋ ಕಲರ್ ಫ್ಲವರ್ ಇದೆಯಲ್ಲ ಅದಕ್ಕೋಸ್ಕರ. ಮತ್ತು ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.